Hi guys, welcome back to my YouTube channel. So ಇವತ್ತು ಸೋಮವಾರ ಈವ್ನಿಂಗ್ ಇಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಈವ್ನಿಂಗ್ ಅಂದ್ರೆ ಇವಾಗ ಟೈಮ್ ಬಂದು 8 o'clock. So ನಾನು ಇವತ್ತು ಈ ವ್ಲಾಗ್ ಮಾಡ್ತಾ ಇರೋದು ರೀಸನ್ ಏನಂದ್ರೆ ಒಂದು ರೆಸಿಪಿ ತೋರ್ಸೋಣ ಅಂತ. ಅಂಡ್ ಎಲ್ರಿಗೂ ಗೊತ್ತಿರುತ್ತೆ ಮೂಲಂಗಿ ಸಾಂಬಾರ್ ಅಂತ, ಬಟ್ ನಾನು ಒಂಥರ ಡಿಫ್ರೆಂಟ್ ಆಗಿ ಮಾಡ್ತೀನಿ. ಅದು ಹೇಗೆ ಅಂತ ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವತ್ತು ನಮ್ಮನೇಲಿ ಡಿನ್ನರ್ ಮೂಲಂಗಿ ಸಾಂಬಾರ್ ಮಾಡ್ಬಿಟ್ಟು ಅದ್ರ ಜೊತೆ ಗೋಧಿ ಮತ್ತೆ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡಿ ದೋಸೆ ತರ ಹಾಕೊಂಡ್ಬಿಡೋಣ. ದೋಸೆನೋ ರೊಟ್ಟಿನೋ ಏನಾದ್ರೂ ಅನ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಏನಕ್ಕೆ ನನ್ಗೆ ಈ ಕಾಂಬಿನೇಷನ್ ಇವಾಗ ಮಾಡ್ಕೋತಾ ಇದೀನಿ ಅಂದ್ರೆ, ಲಾಸ್ಟ್ ವೀಕ್ ಅನ್ಸುತ್ತೆ ನಾನು ಮೂಲಂಗಿ ಸಾಂಬಾರ್ ಮಾಡ್ಬಿಟ್ಟು ನೈಟ್ ಮಾಡಿದ್ದೆ, ಸ್ವಲ್ಪ ಸಾಂಬಾರ್ ಬೆಳಗ್ಗೆ ಇತ್ತು. ಸೊ ಅದಕ್ಕೆ ನಾನು ಸುಮ್ನೆ ಏನಪ್ಪ ಮಾಡ್ಕೊಳ್ಳೋದು ಅಂತ ಅನ್ಕೊಂಡು ಗೋಧಿ ದೋಸೆ ಹಾಕೊಳ್ಳೋಣ ಅಂತ ಅನ್ಕೊಂಡು ಗೋಧಿ ದೋಸೆ ಹಾಕೊಂಡೆ. ಸೊ ಸಖತ್ತಾಗಿತ್ತು ಕಾಂಬಿನೇಷನ್, ನನ್ಗಂತೂ ತುಂಬಾನೇ ಇಷ್ಟ ಆಗೋಯ್ತು. ಅದಕ್ಕೆ ನಾನು ಇವಾಗ ಮತ್ತೆ ನಂಗೆ ಅದೇ ಟೇಸ್ಟ್ ಮಾಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಡಿನ್ನರ್ಗೆ ಹೆಂಗಿದ್ರು ಲೈಟ್ ಆಗಿರುತ್ತೆ ಅಂದ್ಬಿಟ್ಟು ಮೂಲಂಗಿ ಸಾರು ಮತ್ತೆ ಗೋಧಿ ದೋಸೆ ಮಾಡ್ತಾ ಇದೀನಿ. ನೋಡ್ತಿರ್ಬೋದು ಇಲ್ಲಿ ಹಾಲು ಕಾಯ್ತಾ ಇದೆ, ಹಾಲು ಕಾಯಕ್ಕಿಟ್ಟಿದೀನಿ. ಏನಂದ್ರೆ ಈಗ ನಂದಿನಿ ಹಾಲು 1 ಲೀಟರ್ ಹತ್ರ ತಗೊಂತೀವಿ, ಅದನ್ನ ಕಾಯಿಸಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಹಂಗೆ ಇಟ್ಬಿಟ್ರೆ ಒಡೆದೋಗ್ಬಿಡುತ್ತೆ. ಸೊ ನನ್ಗೆ ಬೆಳಗ್ಗೆ ಆಫೀಸ್ಗೆ ಹೋಗೋ ಟೈಮಲ್ಲಿ ನಾನು ಬೆಳಗ್ಗೆ ಕಾಯಿಸಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಕಾಯಿಸ್ತಾ ಇದೀನಿ. ಕಾಯಿಸಿಟ್ರೆ ನೀವು 3 ದಿನ ಆಗ್ಲಿ 4 ದಿನ ಆಗ್ಲಿ ಹಂಗೆ ಇರುತ್ತೆ. ನಮ್ಮನೇಲಿ ವರುಣ್ ಒಬ್ರೇ ಟೀ ಕುಡಿಯೋದು, ನಾನೇನ್ ಕುಡಿಯಲ್ಲ, ಅವ್ರಿಗೆ ಮಾರ್ನಿಂಗ್ ಟೀ ಬೇಕು. ಸೊ ಅವ್ರಿಗೋಸ್ಕರ ಎಷ್ಟು ಒಂದ್ಸಲ ಟೀ ಮಾಡಿದ್ರೆ ಒಂದು ಹಾಫ್ ಕಪ್ ತಗೊಂತೀನಿ ಅಷ್ಟೇ. ಸೊ ಅದಕ್ಕೆ ಖರ್ಚಾಗಲ್ಲ ಬೇಗ ಹಾಲು. ಸೊ ಹಂಗೆ ಇಟ್ಟರೆ ಒಡೆದೋಗ್ಬಿಡುತ್ತೆ ಅಂದ್ರೆ ನಾನು ಕಾಯಿಸಿಟ್ಬಿಡ್ತೀನಿ. ಕಾಯಿಸ್ಬಿಟ್ಟು ನೀವು 3 ದಿನ 4 ದಿನ ಇಟ್ಟರು ಏನೂ ಆಗಲ್ಲ. ಸೊ ಕಾಯಿಸಿಲ್ಲ ಅಂದ್ರೆ ಒಂದೇ ದಿನ ಸಾಕು, ಎರಡನೇ ದಿನಕ್ಕೆ ಹೊಡೆದೋಗುತ್ತೆ. ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀನಿ, ಅದಕ್ಕೆ ಹೇಳ್ತಿರೋದು. ಅಂಡ್ ಇದು ನಂದಿನಿ ಹಾಲಲ್ಲಿ ನಾನು ಕೆನೆ ಸಹ ಎತ್ತಿಡ್ತೀನಿ, ತುಪ್ಪ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ತೋರಿಸ್ತೀನಿ ರೀ. ಇದು ಲಾಸ್ಟ್ ಟೈಮ್ ನಾನು ಎತ್ತಿಟ್ಟಿರೋ ಸೇಮ್ ನಂದಿನಿ ಹಾಲು ಬರುತ್ತಲ್ಲ, ಆರೆಂಜ್ ಕಲರ್ ಪ್ಯಾಕೆಟ್, ಅದ್ರಲ್ಲೇ ಮಾಡಿರೋದು ಇದು ತುಪ್ಪ. ಇದು ಸಖತ್ತಾಗಿದೆ, ಆದ್ರೆ ಎಷ್ಟು ಘಮ್ ಅಂತ ಇದೆ ಅಂದ್ರೆ ನಂಗಂತೂ ಬರೀ ತುಪ್ಪನೇ ತಿನ್ಬಿಡೋಣ ಅಂತ ಅನ್ಸುತ್ತೆ. ಏನಂದ್ರೆ ನನ್ಗೆ ರೈಸ್ಗೆ ಸಾಂಬಾರ್ಗೆ ತುಪ್ಪ ಹಾಕೊಂಡು ತಿನ್ನಕ್ ಇಷ್ಟ ಆಗಲ್ಲ. ಬರೀದೇ ಒಂದ್ ಸ್ಪೂನ್ ಎತ್ಕೊಂಡು ಬರೀ ತುಪ್ಪನೇ ತಿಂತಾ ಇರ್ತೀನಿ, ನನ್ಗೆ ಹತ್ರ ಇಷ್ಟ. ಸೊ ಹಂಗೆ ಏನೋ ಗೊತ್ತಿಲ್ಲ, ಮನೇಲಿ ಈ ತರ ತುಪ್ಪ ಮಾಡ್ಕೊಂಡ್ರೆ ಒಂದ್ ಭಯ ಇರಲ್ಲ. ಆಚೆ ಏನೇನೋ ಹೇಳ್ತಾರೆ, ಎಷ್ಟೇ ಕಾಸ್ಟ್ಲಿ ತುಪ್ಪ ತಗೊಂಡ್ರು ಅದ್ರ ಜೊತೆ ಏನೋ ಕಲ್ಬೆರ್ಕೆ ಇರುತ್ತೆ, ಏನೇನೋ ಮಿಕ್ಸ್ ಮಾಡಿರ್ತಾರೆ, ಡಾಲ್ಡಾ ಮಿಕ್ಸ್ ಮಾಡಿರ್ತಾರೆ, ಆ ಪ್ರಾಣಿ ಕೊಬ್ಬು ಈ ಪ್ರಾಣಿ ಕೊಬ್ಬು ಮಿಕ್ಸ್ ಮಾಡಿರ್ತಾರೆ ಅಂತ ಏನೋ ಭಯ ಪಡಿಸ್ತಾರೆ. ಬಟ್ ಮನೇಲಿ ಮಾಡ್ಕೊಂಡ್ರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಹೆಲ್ದಿಯಾಗಿ ತುಪ್ಪ ತಿಂತಾ ಇದೀವಿ ಅಂತ ಅಷ್ಟೇ. ಸೊ ಬನ್ನಿ, ಇವಾಗ ತಡ ಮಾಡೋದ್ ಬೇಡ, ಕ್ವಿಕ್ ಆಗಿ ನಾನ್ ಮಾಡೋ ಸ್ಟೈಲ್ ಮೂಲಂಗಿ ಸಾಂಬಾರ್ ಟೇಸ್ಟಿಯಾಗಿ ಹೆಂಗ್ ಮಾಡೋದಂತ ತೋರಿಸ್ತೀನಿ. ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾನಿಲ್ಲಿ ಒಂದು ಕುಕ್ಕರ್ಗೆ ನಾನು 3 ತರ ಬೇಳೆನ ಬಳಸಿದೀನಿ. ಯಾವ್ದ್ಯಾವ್ದಂದ್ರೆ ತೊಗರಿ ಬೇಳೆ ಮತ್ತೆ ಏನಂತಾರೆ ಹೆಸರು ಬೇಳೆ, ಮತ್ತೆ ಇದು ಮೈಸೂರು ಬೇಳೆ ಅಂತ ಅಂತಾರೆ. ಸೊ ಇದು ಆರೆಂಜ್ ಕಲರ್ ಬೇಳೆ ಇರುತ್ತಲ್ಲ, ಅದು ತುಂಬಾನೇ ಒಳ್ಳೇದು ಹೆಲ್ತ್ಗೆ, ಹೈ ಫೈಬರ್ ಮತ್ತೆ ಪ್ರೋಟೀನ್ ಇರುತ್ತೆ. ಸೊ ಮೂರು ನಾನು ಈಕ್ವಲ್ ರೇಷಿಯೋದಲ್ಲಿ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ನೀವು ಅಷ್ಟು ಹಾಕೊಬೋದು. ನಿಮ್ಗೆ ಯಾವ್ಯಾವ ಬೇಳೆ ಎಷ್ಟೆಷ್ಟು ಇಷ್ಟ ಆಗುತ್ತೋ ನೀವು ಅಷ್ಟಷ್ಟು ಹಾಕೊಳ್ಳಿ. ಬಟ್ ನಾನಿಲ್ಲಿ ಮೂರು ಬೇಳೆನು ಒಂದ್ ಕಾಲ್ ಕಾಲ್ ಕಪ್ಪನ್ನ ತಗೊಂಡು ಈ ತರ ನೆನ್ಸ್ಬಿಟ್ಟು ಒಂದ್ ಅರ್ಧ ಅವರ್ ನೆನ್ಸಿದ್ರೆ ಒಳ್ಳೇದು, ಗ್ಯಾಸ್ ಎಲ್ಲ ಏನು ಕ್ರಿಯೇಟ್ ಆಗಲ್ಲ ಅಂತ ಹೇಳ್ತಾರೆ ಬೇಳೆದು. ಸೊ ನೆನ್ಸ್ಬಿಟ್ಟು ಈ ತರ ತೊಳೆದು ಇಟ್ಕೊಂಡಿದೀನಿ. ಎಷ್ಟ್ ಬೇಕೋ ಅಷ್ಟು ಬೇಯಕ್ಕೆ ನೀರಿದ್ರಲ್ಲೇ ಹಾಕೊಂಡಿದೀನಿ. ಇವಾಗ ನಾನು ಇದಕ್ಕೆ ಒಂದು ಈರುಳ್ಳಿನ ಹಾಕೋತೀನಿ. ಸೊ ನೋಡ್ತಿರ್ಬೋದು, ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಹಾಕೋತೀನಿ. ಮತ್ತೆ ಒಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿ, ಮತ್ತೆ ಒಂದು ಮೀಡಿಯಂ ಸೈಜ್ ಟೊಮ್ಯಾಟೊ. ಇಷ್ಟನ್ನು ಹಾಕೊಂಡು ಈಗ ಬೇಯಿಸ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ, ಚೂರು ಅರಿಶಿನ, ಮತ್ತೆ ಉಪ್ಪು. ಉಪ್ಪು ನೀವು ಇವಾಗ ಸ್ವಲ್ಪ ಹಾಕೊಳ್ಳಿ, ಬಟ್ ಲಾಸ್ಟಲ್ಲಿ ನೋಡ್ಕೊಂಡು ಹಾಕೊಬೋದು. ಸೊ ಇಷ್ಟನ್ನು ಇವಾಗ ಹಾಕೊಂಡ್ಮೇಲೆ ಲಿಡ್ಡನ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಬೇಕು. ಇಷ್ಟೇ, ನೀವು ಇನ್ನೇನು ಹಾಕೋದ್ ಬೇಡ. ಇದು ಜಸ್ಟ್ ಒನ್ ರೌಂಡ್ ಅಷ್ಟೇ. ಸುಮಾರು ಜನ ಮೂಲಂಗಿನ ಇದಕ್ಕೆ ಹಾಕ್ಬಿಟ್ಟು ಬೇಯಿಸ್ಕೊಂಡ್ಬಿಡ್ತಾರೆ, ಬಟ್ ನಾನು ಹಂಗ್ ಮಾಡಕ್ ಹೋಗಲ್ಲ. ಅದೇ ನಾನು ಹೇಳಿದ್ದು ಡಿಫ್ರೆಂಟ್ ಆಗಿ ಮಾಡ್ತೀನಿ ಅಂತ. ಸೊ ನೋಡೋಣ ಹೆಂಗ್ ಮಾಡ್ತೀವಿ ಅಂತ. ಇವಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಇದು ಒಂದು 5 ವಿಷಲ್ಸ್ ಬರಬೇಕು. ಸೊ ಅಷ್ಟರಲ್ಲಿ ನಾವಿವಾಗ ಮೂಲಂಗಿನ ರೆಡಿ ಮಾಡ್ಕೊಳ್ಳೋಣ. ಸೊ ನೋಡ್ತಿರ್ಬೋದು, ಇವಾಗ ನೀಟಾಗಿ ಕುಕ್ ಆಗಿದೆ ಬೇಳೆ, ಮತ್ತೆ ನಾವೇನು ಟೊಮ್ಯಾಟೊ ಮತ್ತೆ ಆನಿಯನ್ ಹಾಕೊಂಡಿದ್ವಲ್ಲ ಅದೆಲ್ಲ ನೀಟಾಗಿ ಕುಕ್ ಆಗಿದೆ. ಸೊ ಒಂದ್ಸಲ ಈ ತರ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸ್ಮ್ಯಾಶ್ ಮಾಡ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ ನೋಡಿ. ಈ ತರ ಸ್ಮ್ಯಾಶ್ ಮಾಡ್ತೀನಿ. ನಾನು ಇದಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಇದ್ದೀನಿ. 3 ಮೂಲಂಗಿ ಆ್ಯಂಡ್ ಒಂದು ಚಿಕ್ಕ ಟೊಮ್ಯಾಟೊ. ಇದೇ ಮೇಯ್ನ್ ಈ ಸಾಂಬಾರ್ಗೆ. ಚಿಕ್ಕ ಈರುಳ್ಳಿ ಅಂತ ಬರುತ್ತೆ, ಸಾಂಬಾರ್ ಈರುಳ್ಳಿ ಅಂತ. ಇದು ಹಾಕಿದ್ರೆ ಮಾತ್ರ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಆ ನೆನಪಲ್ಲಿ ಇಟ್ಕೊಳ್ಳಿ, ಇದೇ ನಮಗೆ ಮೇಯ್ನ್ ಇಂಗ್ರೀಡಿಯೆಂಟ್. ಸೊ ಇಷ್ಟನ್ನು ಕೂಡ ನಾನಿವಾಗ ಇದಕ್ಕೆ ಸೇರಿಸ್ಕೋತೀನಿ. ಸಾಂಬಾರಲ್ಲಿ ಒಂದೊಂದೇ ಈರುಳ್ಳಿ ಈ ತರ ಸಿಗ್ತಾ ಇದ್ರೆ ತಿನ್ನಕ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇವಾಗ ನಾನು ಹುಣಸೆ ರಸ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆ ಹಣ್ಣು ರಸನ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣು ರಸ ಹಾಕೋದ್ರಿಂದ ಮೂಲಂಗಿ ಸಾರು ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ. ಇವಾಗ ನಾನು ಇದಕ್ಕೆ ಸಾಂಬಾರ್ ಪೌಡರ್, ಮನೆಯಲ್ಲೇ ಮಾಡಿರುವಂತ ಸಾಂಬಾರ್ ಪೌಡರ್, ಇದು ನಮ್ಮಮ್ಮ ಮಾಡ್ಕೊಟ್ಬಿಡ್ತಾರೆ ನನಗೆ. ಸೊ ಒಂದು 2.5 ಸ್ಪೂನಷ್ಟು ಸಾಂಬಾರ್ ಪೌಡರ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ನಾನಿಲ್ಲಿ ಕಲರ್ಗೋಸ್ಕರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಇಷ್ಟೇ. ಇಷ್ಟನ್ನು ಹಾಕೊಂಡು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅನ್ಸಿದ್ರೆ ಒಂಚೂರು ನೀರು ಹಾಕೊಳ್ಳಿ. ಸಾಂಬಾರ್ ಸ್ವಲ್ಪ ನೀರ್ ನೀರಾಗಿದ್ದೇನೆ ಚೆನ್ನಾಗಿರುತ್ತೆ. ಅಷ್ಟು ಗಟ್ಟಿನೂ ಇರಬಾರ್ದು, ಅಷ್ಟು ತೆಳ್ಳಕ್ಕೂ ಇರಬಾರ್ದು. ಸೊ ಈ ಕನ್ಸಿಸ್ಟೆನ್ಸಿ ಸಾಕು. ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಿದ್ದೀನಿ. ನಾನು ಇದಕ್ಕೆ ಒಗ್ಗರಣೆ ಸಹ ಇವಾಗಲೇ ಹಾಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು ಹಾಕೊಂಡು ಮಿಕ್ಸ್ ಮಾಡಿ ಅಷ್ಟೇ. ಇವಾಗ ನಾನು ಇದನ್ನ ಕೂಗ್ಸಕ್ಕೆ ಇಟ್ಕೋತೀನಿ. ಅಷ್ಟೇ. ಇವಾಗ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸಲ ಉಪ್ಪು ನೋಡ್ಕೊಳ್ಳಿ. ಉಪ್ಪು ಕಮ್ಮಿ ಇದೆ, ಉಪ್ಪನ್ನ ಹಾಕೋತೀನಿ. ಸಖತ್ತಾಗಿರುತ್ತೆ ಗೈಸ್, ನನಗಂತೂ ತುಂಬಾನೇ ಇಷ್ಟ. ಫಸ್ಟ್ ಎಲ್ಲ ನಾನು ಮೂಲಂಗಿ ಅಂದ್ರೆ ನಂಗೆ ಆಗ್ತಾ ಇರ್ಲಿಲ್ಲ, ಇವಾಗ ಮೂಲಂಗಿ ಸಾರು ನನ್ನ ಫೇವ್ರೇಟ್ ಆಗೋಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿರುತ್ತೆ. ಓಕೆ, ಇವಾಗ ಕ್ಲೋಸ್ ಮಾಡೋಣ. ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್, ನಮ್ಮ ಮೂಲಂಗಿ ಸಾರು ರೆಡಿ ಆಗುತ್ತೆ.
ಸೊ ನೋಡಿ, ಈಗ ಬಿಸಿ ಬಿಸಿ ಮೂಲಂಗಿ ಸಾರು ರೆಡಿ ಆಗಿರುತ್ತೆ. ಅನ್ನ ಮುದ್ದೆ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ದೋಸೆ ಜೊತೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂದಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, thanks for watching.